ರೈತರ ಸಮಸ್ಯೆ ಬೇಕಾಗಿಲ್ಲ ಇವ್ರಿಗೆ. ಇವತ್ತಿನ ಯುವಕರ ಕೆಲಸದ ಸಮಸ್ಯೆ ಬೇಕಾಗಿಲ್ಲ. 100 ಸ್ಮಾರ್ಟ್ ಸಿಟಿ ಅಂತ ಹೇಳ್ದ ಈ ಮಹಾನುಭಾವ 2015ರಲ್ಲಿ. ಆಯ್ತಾ? 100 ಸ್ಮಾರ್ಟ್ ಸಿಟಿ ಆಗಿದ್ದಿದ್ರೆ ಇವತ್ತು ನಮ್ಮ ಯುವಕರಿಗೆ ಕೆಲಸ ಸಿಗ್ತಿರ್ಲಿಲ್ವಾ? 100 ಸಿಟಿಗಳೊಳಗೆ ಹಾಸ್ಪಿಟಲ್ಗಳು ಬರ್ತಿರ್ಲಿಲ್ವಾ? ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗಳು ಬರ್ತಿರ್ಲಿಲ್ವಾ? ಕೆಲಸ ಜಾಸ್ತಿ ಆಗ್ತಾ ಇರ್ಲಿಲ್ವಾ? 10 ತೋರ್ಸಕ್ ಹೇಳ್ರಿ ಇವನಿಗೆ. 10 ವರ್ಷದಲ್ಲಿ ಇವನ್ ಜನ್ಮಕ್ಕೆ 10 ತೋರ್ಸಕ್ ಹೇಳಿ ಇವನಿಗೆ. ರೈತರ ಬಗ್ಗೆ ಗೊತ್ತಿಲ್ಲ, ಹಳ್ಳಿಗಳ ಬಗ್ಗೆ ಗೊತ್ತಿಲ್ಲ. ಬಂದ ತಕ್ಷಣ ನನಗೆ 400ಕ್ಕಿಂತ ಹೆಚ್ಚು ಎಂಪಿಗಳನ್ನ ಕೊಟ್ಟಿದ್ದೀರಿ. ನನ್ನ ಒಬ್ಬೊಬ್ಬ ಎಂಪಿಯು ಅವನ ಏನದು ಕ್ಷೇತ್ರದಲ್ಲಿ ಒಂದು ಹಳ್ಳಿಯನ್ನ ದತ್ತು ತೆಗೆದುಕೊಂಡು ಮಾಡೆಲ್ ವಿಲೇಜ್ ಮಾಡ್ತೀನಿ ಅಂತ. ಒಂದು ವಿಲೇಜ್ ತೋರಿಸ್ರಿ ನಿಮ್ ಜನ್ಮಕ್ಕೆ, ನಿಮ್ ಕರ್ಮಕ್ಕೆ. ಒಂದು ಹಳ್ಳಿ ತೋರಿಸ್ರಿ. ಇಲ್ಲ ಬನ್ನಿ ತೋರಿಸ್ತೀವಿ ಹಳ್ಳಿ ಏನು ನಾನು ಅಂತ ತೋರಿಸ್ತೀವಿ, ಬನ್ನಿ ನಮ್ಮ ಹಳ್ಳಿ ಏನು ಅಂತ. ಇದನ್ನ ನಿಲ್ಲಿಸುವ ಸಮಯ ಬಂದಿದೆ. ಹಸಿರು ಶಾಲು ಹಾಕೊಂಡು ಮಾಡ್ತಾ ಇದ್ರೆ ಅದಕ್ಕೆ ಮತ್ತೆ ಕಾವಿ ಹಾಕಕ್ ಬರ್ತೀಯಾ? ಪ್ರಶ್ನೆ ಮಾಡಿದ್ರೆ, ನೆನಪು ಮಾಡಿದ್ರೆ ದ್ರೋಹಿಗಳ ಈ ದೇಶದಲ್ಲಿ. ನಿಮ್ಗೆಲ್ಲ ಅರ್ಥ ಆಗ್ಬೇಕು. ಮೊನ್ನೆ ಲಡಾಖ್ ಹೋಗಿದ್ದೆ ನಾನು. ಅವನು ಬೇರೆ ತರದ ರೈತ. ಅವನು ಹಿಮಾಲಯದಲ್ಲಿದ್ದಾನೆ, ಸಂತನಂತೆ ಕೂತಿದ್ದಾನೆ ವಾಂಗ್ಚುಕ್. ಯಾಕೆ ಕೂತಿದ್ದಾನೆ? ನನ್ನ ಬುದ್ಧಿ ಅದು ಏನ್ ಮಾಡೋದು, ನನ್ನ ದೇಶದ ಯಾವುದೋ ಮೂಲೆಯಲ್ಲಿ ಕೂತಿದ್ರೆ ಹೋಗ್ತೀನಿ ನೋಡಕ್ಕೆ ಏನಾಗ್ತಿದೆ ಅಂತ. ಈ ಮಹಾಪ್ರಭು ಟೈಮ್ ಇಲ್ದಿದ್ರು ನನಗಿದೆ ಟೈಮ್. ನನಗಿಂತ ಒಂದು ದೊಡ್ಡ ನಟ, ಅದಕ್ಕೆ ತುಂಬಾ ಬಿಸಿ ಆಗಿದ್ದಾನೆ. ನಾನು ಸ್ವಲ್ಪ ಸಣ್ಣ ನಟ, ಆದ್ರೆ ನಾನು ಕ್ಯಾಮರಾ ಮುಂದೆ ನಟನೆ ಮಾಡ್ತೀನಿ, ಇವನ್ ಜೀವನದಲ್ಲಿ ನಟನೆ ಮಾಡ್ತಾ ಇಲ್ಲ. ಅಲ್ಲಿ ಹೋದ್ರೆ ಅಲ್ಲಿ ಹೇಳ್ತಾ ಇದ್ದಾರೆ, ನೋಡಿ ಇಲ್ಲಿ ಮಳೆ ಬರೋಲ್ಲ, ಬರೀ ಮಂಚು. ಈ ಮಂಚು ಕರಗೆ ನದಿಗಳಾಗಿ ಹೋಗುತ್ತೆ. ಇಲ್ಲಿಯ ಪ್ರಕೃತಿ ತುಂಬಾ ಸ್ಟ್ರಾಂಗ್ ಆಗಿದ್ದಲ್ಲ ಅದು, ಇಲ್ಲಿ ಏನು ಬೆಳೆಯೋಲ್ಲ. ಆದ್ರೆ ನಮ್ಗೆ ವಿಶಾಲವಾದ ಹುಲ್ಲುಗಾವಲುಗಳು ಬೇಕು ಇಲ್ಲಿ ಪ್ರಾಣಿಗಳಿಗೆ, ವನ್ಯ ಸಂಕುಲಗಳಿಗೆ. ಇದ್ರಲ್ಲಿ ಏನೋ ಅಡ್ಜಸ್ಟ್ ಮಾಡ್ಕೊಂಡು ನಾವು ಬದುಕ್ತಾ ಇದೀವಿ. ಇಲ್ಲಿ ಕರ್ಕೊಂಬರ್ಬೇಡ್ರಿ ನಿಮ್ಮ ಅದಾನಿ ಅಂಬಾನಿನ, ಗಣಿ ಕೈಗಾರಿಕೆ ಮಾಡಬೇಡ್ರಿ, ಕರ್ಗೋಗುತ್ತೆ ಮಂಚು, ನಮ್ ಜೀವನ ಹಾಳಾಗುತ್ತೆ ಅಂದ್ರೆ. 6 ವರ್ಷದ ಹಿಂದೆ ಅವನ ಪ್ರಾಣ ಗೆಲ್ಲಿ ಮಾತು ಕೊಟ್ಟಿದಾನಲ್ಲ ಅವನು, ನಿಮಗೆ ಸಪರೇಟ್ ಸ್ಟೇಟ್ ಹುಡ್ ಕೊಡ್ತೀನಿ, 2 ಎಂಪಿಗಳನ್ನ ಮಾಡ್ತೀನಿ, ನೀವು ನೀವೇ ನಿಮಗೆ ಬೇಕಾದ ರೀತಿಯಲ್ಲಿ ಆಳ್ವಿಕೆ ಮಾಡಿಕೊಳ್ಳುವುದಕ್ಕೆ ಪಂಚಾಯತ್ಗಳನ್ನ ಮಾಡ್ತೀನಿ ಅಂತ ಹೇಳಿ ಈ ಎಲೆಕ್ಷನ್ ಬರೋಷ್ಟೊತ್ತಿಗೆ ಮರ್ತ್ಬಿಟ್ಟು ನಾನು. ನೀನ್ ಕೊಟ್ಟ ಮಾತನ್ನ ನೆನಪು ಮಾಡಿದ್ರೆ ನಾವು ದ್ರೋಹಿಗಳ ಈ ದೇಶದಲ್ಲಿ, ಖಲಿಸ್ತಾನಿಗಳ ನಾವು, ದೇಶದ್ರೋಹಿಗಳ, ಆತಂಕವಾದಿಗಳ, ಅರ್ಬನ್ ನಕ್ಸಲ್ಸ. ಏನ್ ಮಾತಾಡ್ತಿದ್ದಾನೆ ಅವನು? ಅದನ್ನು ದಾಟಿ ಆ ಪಾಪ ವಾಂಗ್ಚುಕ್ ಹೇಳ್ತಾನೆ, ಸರಿ ನಾನು 7ನೇ ತಾರೀಕು ಒಂದು ವಾಕ್ ಹೋಗ್ತೀನಿ ಚೈನಾ ಬಾರ್ಡರ್ವರೆಗೂ, ಆ ಚೈನಾದವರು ನಮ್ಮ ಭಾರತದ ಎಷ್ಟು ಭೂಮಿ ತಗೊಂಡಿದ್ದಾರೆ ನೋಡ್ತೀನಿ ಅಂದ್ರೆ 144 ಸೆಕ್ಷನ್ ಹಾಕಿದ್ದಾನೆ, ಹೋಗಂಗಿಲ್ಲ ಅಂತ. ಯಾಕಂದ್ರೆ ನಿಮ್ಮ ರೈತರ ಭಾಷೆಯಲ್ಲಿ ಲೆಕ್ಕ ಹೇಳಬೇಕು ಅಂದ್ರೆ 10 ಲಕ್ಷ ಎಕರೆಯನ್ನ ಚೈನಾ ಆಕ್ರಮಿಸಿಕೊಂಡಿದೆ.
4,000 square kilometers ಅಂದ್ರೆ ಅರ್ಥ ಆಗಲ್ಲ ನಮಗೆ. ನಮ್ಮ ಭಾಷೆಯಲ್ಲಿ ಹೇಳೋದಾದ್ರೆ 10 ಲಕ್ಷ ಎಕರೆ. ಆದ್ರೆ ಇವನು, ಈ ಮಹಾಪ್ರಭು ತಮಿಳುನಾಡಿಗೆ ಬಂದು 1.5 ಕಿಲೋಮೀಟರ್ ಕಚ್ಚೆತ್ತಿ ಹೋಯ್ತು ಅಂತ. 56 ಇಂಚ್ ಇವನಿಗೆ ಎದೆ. ನಮ್ಗೆ ಈ ಕಡೆ ಒಂದು ಮಾತಿದೆ, ಒತ್ತ ಒತ್ತರ ಗೋಡೆಗೆ ಸಿಕ್ಕೋಬೇಕು ನೋಡ್ ಮಗನ ಅಂತ. ಇವನಿಗೆ ಸರಿಯಾದ ಪಾಠ ಕಲಿಸಿದ್ದು ಮೊನ್ನೆ ನಮ್ಮ ರೈತರು ಮಂಡಿಲಿ ಕೂರಿಸಿದ್ರು. ಬಂದ ಮಂಡಿಗೆ ಬಂದು ಮತ್ತೆ ಆಶ್ವಾಸನೆ ಸುಳ್ಳು ಕೊಟ್ಟ, ಈಗಿಲ್ಲ ಅಂತ ಇದ್ದಾರೆ. ಇವ್ರನ್ನ ಉಳಿಸ್ಕೊಳ್ಬೇಕಾ ನಾವು? ಇವತ್ತಿನ ಯುವಕರು ಕೆಲಸ ಇಲ್ಲ ಅಂದ್ರೆ ಪಕೋಡ ಮಾಡು ಅಂತಾನ ಇವನು. ಯಾಕೆ ಇವನ್ ಟೀ ಅಂಗಡಿಗೆ ನಾವು ಪಕೋಡ ಸಪೋರ್ಟ್ ಮಾಡ್ಬೇಕಾ? ರೈತರು, ಜನರು, ಬಡವರು ಬೆವರು ಸುರಿಸಿ ದುಡ್ದು ಡಾಕ್ಟರ್ ಮಾಡೋದು, ಇಂಜಿನಿಯರ್ ಮಾಡೋದು, IT ಕಲಿಸೋದು, ಇವನು ಪಕೋಡ ಮಾಡೋದಕ್ಕ ನಾವು ದೇಶದಲ್ಲಿ? ಮಾನ ಮರ್ಯಾದೆ ಬೇಡ ಇವನಿಗೆ. ಯಾಕಂದ್ರೆ ಇವನಿಗೆ ಓದಿನ ಮಹತ್ವ ಹೆಂಗ್ ಗೊತ್ತ್ರಿ? ಇವನೇ ಓದಿಲ್ವಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.